ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ, ಕಬಡ್ಡಿ ಪ್ಲೇಯರ್. ನನ್ನ ಚಾನಲಿಗೆ ಏನಾದ್ರು ಹೊಸಬ್ರು ಇದ್ರಿ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಮೇಲೆ ಅಪ್ಡೇಟ್ ಪೂರಾ ತಗೋರಿ. ಅಪ್ಡೇಟ್ ತೊಗೊಂಡ್ಮೇಲೆ ನಿಮ್ಗೆ ಹೆಲ್ಪ್ ಆಯ್ತಪ್ಪ ಅಂತಂದ್ರೆ ಒಂದು ಕಾಮೆಂಟ್ ಹಾಕ್ರಿ, thank you ಅಂತೇಳಿ. ಇದ್ದಿದ್ದು ಹೇಳಬೇಕಪ್ಪ ಅಂತಂತಂದ್ರೆ ಬೆಂಗಳೂರಿಗೆ ಹೋಗಿರ್ತೀರಿ, ನೀವೇ ರೂಮ್ ರೆಂಟ್ ಕಟ್ತಿರ್ತೀರಿ, ಮತ್ತು ಫುಡ್ಡು ನೀವು ಮಾಡ್ಕೋತಿರ್ತೀರಿ, ಕೆಲಸನೂ ಭಾಳ ಹಾರ್ಡ್ ಆಕಿರ್ತೈತಿ. ಅಂಥವ್ರಿಗೆ ಕೆಲಸನೂ ಈಜಿ ಇರೋದು, ಮತ್ತು ಒಳ್ಳೆ ಊಟ ಕೊಟ್ಟು ರೂಮು ಫ್ರೀ ಕೊಟ್ಟು ಒಂದು ಹದಿನೇಳು ಹದಿನೈದರ ಮ್ಯಾಲೆ ಉಳಿತೈತಿ ರೀ ಪೇಮೆಂಟ್ ಹೇಳಂತೀನಿ ನಾನು. ಒಂದು ಸ್ವಲ್ಪ ಎಕ್ಸೆಪ್ಟೇಷನ್ ಇಟ್ಕೊಂಡೀನಿ, ಮತ್ತು ಆಲ್ರೆಡಿ ಹೋಗಿ ಕೆಲಸ ಮಾಡಂತಾರೆ. ಅದಕ್ಕೆ ಇದೊಂದು ಕೆಲ್ಸಕ್ಕೆ ನಾನು ರೆಫರ್ ಮಾಡಂತೀನಿ. ಹೋಗಿ ಜಸ್ಟ್ ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದಿಲ್ಲ ರೀ. ಅದ್ರ ಸಲುವಾಗಿ ಭಾಳ ಬೇಜಾರಾಕೈತಿ. ನೆಕ್ಸ್ಟ್ ಅಪ್ಡೇಟ್ ಕೊಡಾಕೂ ಭಾಳ ಅಂದ್ರೆ ಭಾಳ ಏನೋ ಒಂದು ಸ್ಯಾಡ್ ಫೀಲ್ ಆಕೈತಿ. ವ್ಯೂಸ್ನು ಭಾಳ ಡೌನ್ ಆಗ್ಯಾವ. ಅದ್ರ ಸಲುವಾಗಿ ಜಾಸ್ತಿ ಎಷ್ಟು ವೇಕೆನ್ಸಿ ಬಂದ್ರೂ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಕೊಟ್ಟೇ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಕೆಲಸ ಕೊಟ್ಟೇ ಬಿಡ್ತಾರೆ. ಮತ್ತು twenty four into seven number open ಇರ್ತೈತಿ. ಮತ್ತು ಅವ್ರ ಜಿಮೇಲ್ನು ನಾನು ಈ ವಿಡಿಯೋ ಒಳಗೆ ನಿಮ್ಗೆ ಅದ್ರೊಳಗೆ ತಿಳಿಸ್ಕೊಡ್ತೀನಿ. ಜಿಮೇಲಿಗೂ ನೀವು ನಿಮ್ಮ ರೆಸ್ಯೂಮ್ ಹಾಕ್ಬೋದು, ಕಾಲ್ ಮಾಡಿ ಕೆಲಸ ಇಂಟರ್ವ್ಯೂ ಸೆಟ್ ಮಾಡ್ಕೋಬೋದು. ಈ ದಿನ ಅಂತ ಹೇಳಿ ಕೆಲಸ ಅವ್ರು ಹೇಳಿದ್ರಪ್ಪ ಅಂದ್ರೆ ಆ ದಿನ ನೀವು ಅಲ್ಲಿ ಹೋದ್ರಿಪ್ಪ ಅಂತಂದ್ರೆ ನಿಮಗೆ ಕೆಲಸ ಗ್ಯಾರಂಟಿ ಇರ್ತೈತಿ. ಇಂಟರ್ವ್ಯೂನು ಅವರ ಪಾಸ್ ಮಾಡ್ತಾರೆ. ಮತ್ತು ಎಜುಕೇಷನ್ ಏನೇನು ಇರ್ತೈತಿ, ಮತ್ತು ಒಳ್ಳೆ ಏನೇನು ಕೆಲಸ ಇರ್ತೈತಿ, ಸ್ಯಾಲ್ರಿ ಎಷ್ಟು ಅಂತ ಕೆಲಸ ಈ ವಿಡಿಯೋ ಒಳಗೆ ನೋಡೋಣ. ಫ್ರೀ ಫುಡ್, ಫ್ರೀ ರೂಮ್ ಅನ್ನೋ ಕೆಲಸ ಇದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಮತ್ತು ಅದು ಮುನ್ನೂರ ಅರವತ್ತೈದು ದಿನಾನು ಹೈರಿಂಗ್ ಮಾಡ್ತಾರೆ, ಸಂಡೇ ಬಿಟ್ಟ. ಇದೊಂದು ಕಂಪ್ನಿ ನೇಮ್ ಬಂದ್ಬಿಟ್ಟು BIG market ಅಂತ ಕೆಲಸ ಕೇಳಿರ್ಬೋದು ನೀವು. ನಿಮ್ಮ ನಿಮ್ಮ ಜಿಲ್ಲೆ ಒಳಗೆ ದೊಡ್ಡ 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 ಮಾಲ್ ಇರ್ತಾವಲ್ಲ, ಅಲ್ಲೇ ಮಾರ್ಕೆಟಿಂಗ್ ಇರ್ತೈತಿ. ಕೆಲಸದ ರೂಲ್ ಏನು ಇರ್ತೈತಪ್ಪ ಅಂತಂದ್ರೆ ಪಿಕ್ಕಿಂಗ್ ಪ್ಯಾಕಿಂಗ್ ಫಸ್ಟ್ ಇರ್ತೈತಿ. ಪಿಕ್ಕಿಂಗ್ ಪ್ಯಾಕಿಂಗ್ ಮಾಡಿಸ್ತಾರೆ. ನಿಮಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಇತ್ತಪ್ಪ ಅಂತಂದ್ರೆ ನೀವು ಯಾವ ಎಕ್ಸ್ಪೀರಿಯನ್ಸ್ ಕೊಟ್ಟಿರ್ತೀರಲ್ಲ ಇಂಟರ್ವ್ಯೂ ಒಳಗೆ, ಅದ್ರ ಮೇಲೆ ನಿಮಗೆ ಕೆಲಸ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಈಗ ಲೊಕೇಶನ್ ಎಲ್ಲಿಪ್ಪ ಅಂತಂದ್ರೆ ಫಸ್ಟ್ ರೂ ರೂಲ್ಸ್ ಅಲ್ಲ, ಫಸ್ಟ್ ಡೀಟೇಲ್ಸ್, ಫಸ್ಟ್ ಅಪ್ಡೇಟ್ ಒಳಗೆ ಏನು ಹೇಳ್ತೇನಪ್ಪ ಅಂತಂದ್ರೆ ಇದು job location all over Bengaluru ಇರ್ತೈತಿ. ಬೆಂಗಳೂರೊಳಗೆ ನಿಮ್ಗೆ ಯಾವ ಏರಿಯಾ ಇರ್ತೈತಲ್ಲ, ನಿಯರ್ ಬೈ ಆ ಸ್ಟೋರ್ ಇತ್ತು, ಆ ವೇರ್ಹೌಸ್ ಇತ್ತು ಅಂತಂತಂದ್ರೆ ನಿಮಗೆ ಅಲ್ಲಿ ಕೆಲಸ ಕೊಡ್ತಾರೆ. ಫ್ರೀ ರೂಮ್, ಫ್ರೀ ಫುಡ್ ಅಂತ ಕೆಲಸ ಅಲ್ಲಿಯೂ ನಿಮಗೆ ಕೊಡ್ತಾರೆ, ಆಲ್ ಓವರ್ ಬೆಂಗಳೂರು ಲೊಕೇಶನ್. ಇದೊಂದು ಜಾಬ್ದ ಸ್ಯಾಲ್ರಿ ಎಷ್ಟು ಇರ್ತೈತಪ್ಪ ಅಂತಂತಂದ್ರೆ ನೀವು ಲಾಜಿಸ್ಟಿಕ್ ಮತ್ತು ವೇರ್ಹೌಸ್ ಮತ್ತು ಸೂಪರ್ ಮಾರ್ಕೆಟ್ ಒಳಗೆ ಕೆಲಸ ಮಾಡಿದ್ರಿಪ್ಪ ಅಂತಂದ್ರೆ ಎಷ್ಟು ಸ್ಯಾಲ್ರಿ ಬರ್ತೈತಿ ನಿಮಗೂ ಗೊತ್ತಿರ್ತೈತಿ. ವರ್ಕಿಂಗ್ ಅವರ್ಸ್ ಎಂಟರಿಂದ ಒಂಬತ್ತು ತಾಸು ಇರ್ತೈತಿ. ಮತ್ತು ಕ್ಯಾಬ್ ಫೆಸಿಲಿಟಿ ಇರೋದಿಲ್ಲ, ಯಾಕಂದರೆ ನಿಯರ್ ಬೈ ನಿಮಗೆ ರೂಮ ಮತ್ತು ಫುಡ್ ಅವರ ಪ್ರೊವೈಡ್ ಮಾಡ್ತಿರ್ತಾರೆ.
ಇನ್ನು ಅದ್ರದ್ದು ಸ್ಯಾಲ್ರಿ ಬಂದ್ಬಿಟ್ಟು ಒಂದು ಹದಿನೈದು ಸಾವಿರ ಮ್ಯಾಲೆ ಸಿಗ್ತೈತೆ ರೀ. E S I P F ಕಟ್ಟಾಗಿ ಒಂದು ಹದಿನೈದು ಸಾವಿರ ಮ್ಯಾಲೆ ನಿಮಗೆ ಸಿಗ್ತೈತಿ. ಯಾವುದೇ ಕಾಂಟ್ಯಾಕ್ಟ್ ಥ್ರೂ ಕೆಲಸ ಇರೋದಿಲ್ಲ, ಅವರು ಡೈರೆಕ್ಟ್ ಕಂಪ್ನಿಯವರೇ ನಿಮ್ಮನ್ನು ಹೈರ್ ಮಾಡ್ಕೋತಿರ್ತಾರೆ. ನೀವು ಬಿಟ್ಟಾಗನೇ ಕೆಲಸ ಬೀಳೋದಿರ್ತೈತಿ. ಒಂದು ಸ್ವಲ್ಪ ಕಿರಿಕಿರಿ ಇರೋದನ್ನ, ಎಲ್ಲ ಯಾವ ಕೆಲಸ ಅಂದ್ರೂ ಕಿರಿಕಿರಿ ಇರೋದನ್ನ. ಅದಕ್ಕೆ ಕಿರಿಕಿರಿ ಇದ್ದರೆ ಏನಾತ, ಕೆಲಸ ಸಿಕ್ಕಿರ್ತೈತಲ್ಲ, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಒಳಗೆ ಇರ್ರಿ. ಇದು ಕಂಪ್ನಿ ನೇಮ್ ಬಂದ್ಬಿಟ್ಟು BIG market ಅಂತೇಳಿ. ಇದೊಂದು BIG market ಕಂಪ್ನಿ ಒಳಗೆ ಫಸ್ಟ್ ಆಫ್ ಆಲ್ ಯಾವ್ಯಾವ ಪೊಸಿಷನ್ನಿಗೆ ಹೈರಿಂಗ್ ಆಗ್ತಾ ಇದೆ ಅಂತಂದ್ರೆ ಹೇಳ್ತೇನೆ ನೋಡ್ರಿ. ಸೇಲ್ಸ್ ಎಕ್ಸಿಕ್ಯೂಟಿವ್ ಮತ್ತು ಒಳ್ಳೆ ಡಿಯೋಕ್ಕೆ, ಡಿಯೋ ಅಂದ್ರೆ ಡಾಟಾ ಎಂಟ್ರಿ ನಿಮಗೂ ಗೊತ್ತೈತಿ. ಡಾಟಾ ಎಂಟ್ರಿ ಎಕ್ಸಿಕ್ಯೂಟಿವ್ಗೆ ಮತ್ತು ಬಿಲ್ಲಿಂಗ್ ಎಕ್ಸಿಕ್ಯೂಟಿವ್ಗೆ ಮತ್ತು ಡೆಲಿವರಿ ಎಕ್ಸಿಕ್ಯೂಟಿವ್ಗೆ ಇಲ್ಲಿ ಹೈರಿಂಗ್ ನಡೀತಾ ಇದೆ. ಇವಾಗ ಒಂದೊಂದು ಪೊಸಿಷನಿಗೆ ಯಾವ್ಯಾವ ಪೊಸಿಷನಿಗೆ ಹೈರಿಂಗ್ ಮಾಡತೈತಿ, ಏನೇನು ಎಜುಕೇಷನ್ ಇರಬೇಕು ಅಂತ ಕೆಲಸ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಬರ್ರಿ. ಫಸ್ಟ್ ಆಫ್ ಆಲ್ ಬರೋದು ನಿಮಗೆ ಸೇಲ್ಸ್ ಎಕ್ಸಿಕ್ಯೂಟಿವ್. ಸೇಲ್ಸ್ ಎಕ್ಸಿಕ್ಯೂಟಿವ್ ಒಳಗೆ ಏನಿರ್ತೈತಪ್ಪ ಅಂತಂದ್ರೆ ಅಲ್ಲಿ ಕೆಲಸ ಮಾಡಿಸೋದಿರ್ತೈತಿ, ಮತ್ತು ಒಳ್ಳೆ ಟೀಮ್ ಹ್ಯಾಂಡಲ್ ಮಾಡೋದಿರ್ತೈತಿ, ಅವರಿಗೆ ಡೈಲಿ ಕಮ್ಯುನಿಕೇಟ್ ಮಾಡೋದಿರ್ತೈತಿ, ಕಮ್ಯುನಿಕೇಷನ್ ಕೊಡೋದಿರ್ತೈತಿ. ಮತ್ತು ಏನೋ ಪ್ರಾಬ್ಲಮ್ ಅಂದ್ರೂ ರಿಸ್ಕ್ ಮತ್ತು ಒಳ್ಳೆ ಒಂದು ಸ್ವಲ್ಪ man power handling sales executive ಕಡೆ ಇರ್ಬೇಕು. ಮತ್ತು ಬಿಲ್ಲಿಂಗ್ ಎಕ್ಸಿಕ್ಯೂಟಿವ್ ಎರಡನೇದು ಪೋಸ್ಟ್ ಯಾವುದಪ್ಪ ಅಂತಂದ್ರೆ ಬಿಲ್ಲಿಂಗ್ ಎಕ್ಸಿಕ್ಯೂಟಿವ್. ಬಿಲ್ಲಿಂಗ್ ಎಕ್ಸಿಕ್ಯೂಟಿವ್ ಅಂತಂದ್ರೆ ನಿಮ್ಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದ್ರಿ ಅಂದ್ರೆ ನಿಮಗೆ ಗೊತ್ತಾಕೈತಿ. ಏನಪ್ಪ ಅಂತಂದ್ರೆ ಕೌಂಟ್ರ್ ಒಳಗೆ ಬಿಲ್ ಹೆಂಗೆ ಹಾಕಿರ್ತೈತಿ ಮತ್ತು ಅಲ್ಲಿ ಹೆಂಗೆ ಮ್ಯಾನ್ ಪವರ್ ಹೆಂಗೆ ಹ್ಯಾಂಡಲ್ ಮಾಡೋದು, ಮತ್ತು ಆ ಮ್ಯಾನ್ ಪವರ್ ಇಲ್ಲಾಂದ್ರೆ ನೀವೇ ಮಾಡೋದಕ್ಕೈತ್ರಿ ಇಲ್ಲಿ ಬಿಲ್ಲಿಂಗ್ ಮಾ ಬಿಲ್ಲಿಂಗ್ ಮಾಡೋದಂತಂದ್ರೆ ಅದು ಕೌಂಟ್ರ್ ನೋಡ್ಕೋದು, ಪೂರ ಕ್ಯಾಶ್ ಕೌಂಟ್ರ್ ನೋಡ್ಕೋದು. ಡಾಟಾ ಎಂಟ್ರಿ ಎಕ್ಸಿಕ್ಯೂಟಿವ್ಗೆ ಸಿಕ್ಕಾಪಟ್ಟಿ ಅಂದ್ರೆ ಇದು ಭಾಳ ರಿಕ್ವೈರ್ಡ್ ಐತೆ ಅಲ್ಲೇ. ಮತ್ತು ಇದು ಸ್ಯಾಲ್ರಿ ಬಂದ್ಬಿಟ್ಟು ಒಂದು ಹದಿನೆಂಟು ಸಾವಿರ ಸಿಗ್ತೈತಿ. ಸ್ಯಾಲ್ರಿ ನಾನು ಯಾಕೆ ಸಪ್ರೇಟ್ ಹೇಳಿದೆಪ್ಪ ಅಂತಂದ್ರೆ ಅದು ಅಪ್ಡೇಟ್ ಪೂರ ನನ್ನ ಕಡೆ ಐತಿ. ಮತ್ತು ಡಾಟಾ ಎಂಟ್ರಿ ಎಕ್ಸಿಕ್ಯೂಟಿವ್ ಹೆಂಗಪ್ಪ ಅಂತಂದ್ರೆ ಎಷ್ಟು ಮೆಟೀರಿಯಲ್ ಹೋಗೈತಿ, ಎಷ್ಟು ಪ್ರಾಡಕ್ಟ್ ಹೊರಗೆ ಹೋಗೈತಿ, ಅದನ್ನೆಲ್ಲ ಒಂದು ಡಾಟಾ ಸೆಟ್ ಮಾಡಿ ಕ್ಯಾಸ ಒಂದು ಸಿಸ್ಟಮ್ನಾಗ ಅಪ್ಡೇಟ್ ಮಾಡಿ ಮ್ಯಾಲೆ ಕಳ್ಸೋದಿರ್ತೈತಿ. ಮತ್ತು ಒಳ್ಳೆ ಕಂಪ್ನಿ ಪಿ ಡಿ ಎಫ್ ಒಳಗೆ ಅದನ್ನು ಆ್ಯಡ್ ಮಾಡೋದಿರ್ತೈತಿ, ಸಿಸ್ಟಮ್ ಒಳಗೆ ಅದನ್ನು ಆ್ಯಡ್ ಮಾಡೋದಿರ್ತೈತಿ. ಇದು ಡಾಟಾ ಡಾಟಾ ಎಂಟ್ರಿ ಎಕ್ಸಿಕ್ಯೂಟಿವ್ ಇಂದ ಇದು ಫಸ್ಟ್ ನಾನು ಒಂದು ಸ್ವಲ್ಪ ತೊದಲ್ತೇನಲ್ಲ, ಒಂದು ಸ್ವಲ್ಪ ಅಪ್ಡೇಟ್ ಅದ್ರೊಳಗನ ತಿದ್ಕೊಂಬಿಡ್ರಿ. ಮುಂದಿನ ದಿನಗಳೊಳಗೆ ನನ್ನ ಕನ್ನಡ ಮತ್ತು ಒಳ್ಳೆ ನಾನು ಇದನ್ನು ಸುಧಾರಿಸ್ಕೊತೀನಿ. ಇನ್ನು ಫೋರ್ತ್ ಅಂತಂದ್ರೆ ಡೆಲಿವರಿ ಎಕ್ಸಿಕ್ಯೂಟಿವ್. ಡೆಲಿವರಿ ಎಕ್ಸಿಕ್ಯೂಟಿವ್ ಅಂತಂದ್ರೆ ನಿಮಗೂ ಆಲ್ಮೋಸ್ಟ್ ಗೊತ್ತಿರ್ಬೋದು. ಡೆಲಿವರಿ ಎಕ್ಸಿಕ್ಯೂಟಿವ್ ಪ ಏನಪ್ಪ ಅಂತಂತಂದ್ರೆ ಡೆಲಿವರಿ ಬಾಯ್ ಕೆಲಸ. ಡೈರೆಕ್ಟ್ ಹೇಳ್ಬಿಡ್ತೀನಿ, ಡೆಲಿವರಿ ಪಾರ್ಟ್ನರ್ಸ್, ಡೆಲಿವರಿ ಎಕ್ಸಿಕ್ಯೂಟಿವ್ ಅಂತ ಕೆಲಸ ನಮಗೆ ಸ್ಟೈಲಿಶ್ಲಿ ಹೇಳ್ತಾರೆ. ನಾವು ಹಳ್ಳಿ ಭಾಷೆ ಒಳಗೆ ಏನೇ ಹೇಳ್ತೀವಪ್ಪ ಅಂತಂದ್ರೆ ಡೆಲಿವರಿ ಬಾಯ್ ಕೆಲಸ. ಅವ್ರು ಪಿಕ್ ಮಾಡಿ ಪ್ಯಾಕ್ ಮಾಡಿ ಅದಕ್ಕೆ ಶಿಪ್ಮೆಂಟ್ ಗಿಪ್ಮೆಂಟ್ ಹಚ್ಚಿ ಅದ್ರದ್ದು ಬಿಲ್ಲೆಲ್ಲ ತೊಗೊಂಡು ಕೆಲಸ ಅದನ್ನು ನಾವು ಸೇಫಾಗಿ ಹೋಗಿ ಕೊಡೋದ್ರಾಗಿರ್ತೈತಿ. ಅದು ಇಂಪಾರ್ಟೆಂಟ್ ಕೆಲಸ, ಕಸ್ಟಮರಿಗೆ ಹೋಗಿ ರೀಚ್ ಮಾಡೋದಿರ್ತೈತಿ. ಅದು ಡೆಲಿವರಿ ಎಕ್ಸಿಕ್ಯೂಟಿವ್ ಕೆಲಸ. ಅಂದ್ರೆ ಡೆಲಿವರಿ ಬಾಯ್ಗೆ ಹೈರಿಂಗ್ ನಡೀತೈತಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಬಂದೆ ನೋಡ್ರಿ ಮೇನ್ ಟಾಪಿಕ್ಕಿಗೆ. ಇವೆಲ್ಲ ಪೋಸ್ಟಿಗೆ ನಿಮಗೆ ರಿಕ್ವೈರ್ಡ್ ಐತಿ. ಆ BIG market ಒಳಗೆ ಆಲ್ ಓವರ್ ಇಂಡಿಯಾ ವೇಕೆನ್ಸಿ ಇರ್ತೈತಿ. ಏ ಆಲ್ ಓವರ್ ಇಂಡಿಯಾ ಅಂದ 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 ಭಾಳ ಇದಾಗ್ಬಿಟ್ಟದ. ಆಲ್ ಓವರ್ ಬೆಂಗಳೂರು ಒಳಗೆ ಇದೊಂದು ಜಾಬ್ ರಿಕ್ವೈರ್ಡ್ ಐತಿ BIG market ಒಳಗೆ. ಪಿಕ್ಕಿಂಗ್, ಪ್ಯಾಕಿಂಗ್, ಸೇಲ್ಸ್ ಎಕ್ಸಿಕ್ಯೂಟಿವ್ ಮತ್ತು ಒಳ್ಳೆ ಬಿಲ್ಲಿಂಗ್ ಎಕ್ಸಿಕ್ಯೂಟಿವ್ ಮತ್ತು data entry executive, delivery executive. ಇಲ್ಲಿ ಹೋದರೆ ನೀವು ಸೂಪರ್ವೈಸರ್ ಕೆಲಸನೂ ಕೊಡ್ಬೋದು.
I hope ಯಾರ್ಯಾರು ವಿಡಿಯೋ ನೋಡಂತೀರಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಅನ್ಕೊತೀನಿ. ಮತ್ತು ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತಂದ್ರೆ, ಫ್ರೀ ಫುಡ್ ಫ್ರೀ ರೂಮ್ ಕೊಟ್ಟು ಇಲ್ಲೇ ಕೆಲಸ ಕೊಡಂತಾರೆ. ಹಂಗೆ ಯಾರು ಮಾಡೋದಿಲ್ಲ, ಇದು ಪರ್ಸ್ನಲಾಗಿ ತೊಗೊಂಡು ಮಾಡಂತಾರೆ. ಅದ್ರ ಸಲುವಾಗಿ ನಾನು ರೆಫರ್ ಮಾಡೋದು ಏನಪ್ಪ ಅಂತಂದ್ರೆ, ಆದಷ್ಟು ವಿಡಿಯೋ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ, ಖಾಲಿ ಇರ್ತೀರಲ್ಲ ಅವ್ರಿಗೆ, ಬೆಂಗಳೂರಿಗೆ ಹೋಗಿ ದುಡಿತೀನಿ ಇಲ್ಲಿ ಎಲ್ಲೂ ಕೆಲಸ ಸಿಗಾತಿಲ್ಲ ಅನ್ನೋರಿಗೆ ಈ ರೀಲ್ಸ್ ಶೇರ್ ಮಾಡಿರಿ, ಹೆಲ್ಪ್ ಆಗಲಿ ಅವ್ರಿಗೂ. ಅದ್ರ ಸಲುವಾಗಿ ಮತ್ತು ಮುಂದಿನ ಒಳಗೆ ಮತ್ತು ನೆಕ್ಸ್ಟ್ ಅಪ್ಡೇಟ್ ಒಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಆದಷ್ಟು ವಿಡಿಯೋ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸ್ರಿ, ನನಗೂ ಹೆಲ್ಪ್ ಆಗಲಿ. ಬಾಯ್.